ಓಕೆ, ಸಬ್ ಇನ್ಸ್ಪೆಕ್ಟರ್ ಮನೆಯಲ್ಲಿ ಎರಡೂವರೆ ಕೋಟಿ ರೂಪಾಯಿ ಸಿಕ್ಕಿದೆ. ಜಸ್ಟ್ ಎರಡೂವರೆ ಕೋಟಿ ರೂಪಾಯಿ ಅಷ್ಟೇ, ಎರಡೂವರೆ ಕೋಟಿ ರೂಪಾಯಿ. ಕೋರಮಂಗಲ ದರೋಡೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಇದು. ಪೊಲೀಸ್ ಇಲಾಖೆಯಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ ಈ ಕೇಸ್. ಹಾಗಾದ್ರೆ ಈ ಎರಡೂವರೆ ಕೋಟಿ ರೂಪಾಯಿನ ಯಾಕಪ್ಪ ಮನೆಯಲ್ಲಿ ಇಟ್ಕೊಂಡಿದ್ರು? ಬಹುಶಃ ಯಾರೋ ದೊಡ್ಡ ಅಧಿಕಾರಿಗೆ ಕೊಡೋದಿಕ್ಕೆ ಇಟ್ಕೊಂಡಿದ್ರೇನೋ, ದೊಡ್ಡವರಿಗೆ ಕೊಡ್ಲಿಕ್ಕೋಸ್ಕರ ಎರಡೂವರೆ ಕೋಟಿ ರೂಪಾಯಿ ಇಟ್ಕೊಂಡಿದ್ರೇನೋ. ಅಶೋಕನಗರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಪುಟ್ಟಸ್ವಾಮಿಯ ರಹಸ್ಯ ಇದೀಗ ಜಗಜ್ಜಾಹೀರಾಗಿದೆ. ಹದಿನೈದು ದಿನಗಳ ಹಿಂದೆ ಪಿ ಎಸ್ ಐ ಮನೆ ದರೋಡೆ ಆಗಿತ್ತು ಅಂತ ದೂರು ಬರುತ್ತೆ. ಅಪರಿಚಿತರು ಮನೆಗೆ ನುಗ್ಗಿ ದರೋಡೆ ಮಾಡಿದ್ರು ಅಂತ ಪಿ ಎಸ್ ಐ ಪತ್ನಿ ದೂರನ್ನ ಕೊಡ್ತಾರೆ. ಮನೆಗೆ ನುಗ್ಗಿ ಕೈಕಾಲನ್ನ ಕಟ್ಟಿ ಮನೆಯಲ್ಲಿದ್ದಂತ ಹತ್ತು ಲಕ್ಷ ರೂಪಾಯಿ ದರ್ ಹತ್ತು ಲಕ್ಷ ದರೋಡೆ ಮಾಡಿದ್ದಾಗಿ ದೂರನ್ನ ಕೊಡ್ತಾರೆ. ಹತ್ತು ಲಕ್ಷ ರೂಪಾಯಿ ದರೋಡೆ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ ಕಳ್ಳರು ಬಂದು ಅಂತ ದೂರನ್ನ ಕೊಡ್ತಾರೆ. ಈ ದೂರಿನ ಮೇರೆಗೆ ಅಪರಿಚಿತರ ವಿರುದ್ಧದ ದರೋಡೆ ಪ್ರಕರಣ ದಾಖಲಾಗಿತ್ತು. ಕೋರಮಂಗಲ ಪೊಲೀಸ್ ಠಾಣೆಯ ಹಿಂಭಾಗದಲ್ಲೇ ಪಿ ಎಸ್ ಐ ಪುಟ್ಟಸ್ವಾಮಿ ಅವರ ಮನೆ ಇದೆ. ಇವರೇ ಪಿ ಎಸ್ ಐ ಪುಟ್ಟಸ್ವಾಮಿ, ನೋಡಿ ಫೋಟೋ ನೋಡ್ಕೊಳ್ಳಿ. ಇವರೇ ದೊಡ್ಡವ ಈ ರೀತಿಯಾಗಿ ಮನೆ ಇವ್ರ ಮನೆ ಇದೆ. ಮಾಹಿತಿಯ ಪ್ರಕಾರ ದೊಡ್ಡವರಿಗೆ ಕೊಡೋದಿಕ್ಕೋಸ್ಕರ ಈ ಹಣ ಇಟ್ಟಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಎಫ್ ಐ ಆರ್ ಪ್ರತಿಯನ್ನೇ ಹೈಡ್ ಮಾಡಿರುವಂತದ್ದು ಕೋರಮಂಗಲ ಇನ್ಸ್ಪೆಕ್ಟರ್ ನಟರಾಜ್. ಕೇಸು ದಾಖಲಾದ ನಂತರ ಎಫ್ ಐ ಆರ್ ಬ್ಲಾಕ್ ಆಗಿದೆ. ಮಾಹಿತಿ ನೀಡೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗೆ ಕೊಡೋದಿಕ್ಕೆ ಕೋಟಿ ಕೋಟಿ ಹಣ ಇಟ್ಟಿದ್ರೆ ಆಕ್ಚುಲಿ ಇವರು ಹತ್ತು ಲಕ್ಷ ಅಂತವ್ರಷ್ಟೇ, ಹತ್ತು ಲಕ್ಷ ಕಳ್ತನ ಆಗಿದೆ ಅಂತ ಅವ್ರಷ್ಟೇ. ಆಕ್ಚುಲಿ ಹತ್ತು ಲಕ್ಷ ಏನಕ್ಕೆ ಇಟ್ಟಿದ್ರೋ ಗೊತ್ತಿಲ್ಲ. ಇವ್ರ ಪ್ರಕಾರವೇ ಹತ್ತು ಲಕ್ಷ ಅಂತ ಇಟ್ಕೊಂಡ್ರು ಲೆಕ್ಕಕ್ಕೆ ಹತ್ತು ಲಕ್ಷ ಯಾಕೆ ಇಟ್ಕೊಂಡಿದ್ರು ಅಂತ ಗೊತ್ತಿಲ್ಲ. ಆದರೆ ಆಕ್ಚುಲಿ ಹತ್ತು ಲಕ್ಷ ಅಲ್ಲ, ಎರಡೂವರೆ ಕೋಟಿ ರೂಪಾಯಿ. ಎರಡೂವರೆ ಕೋಟಿ ರೂಪಾಯಿ ಇವ್ರ ಮನೆಯಲ್ಲಿ ಇತ್ತು. ಇದನ್ನ ಕಳ್ಳರು ದರೋಡೆ ಮಾಡಿದ್ದಾರೆ ಅನ್ನುವಂಥದ್ದು. ಅಲ್ಲಿಗೆ ಯಾಕೆ ಇಟ್ಕೊಂಡಿದ್ರು ಎರಡೂವರೆ ಕೋಟಿ ರೂಪಾಯಿ ಮನೆಯಲ್ಲಿ? ಬಹುಶಃ ದೊಡ್ಡವರಿಗೆ ಏನೋ ಕೊಡ್ಲಿಕ್ಕೋಸ್ಕರ ಇವ್ರು ಇಟ್ಕೊಂಡಿದ್ರೇನೋ. ಪೊಲೀಸ್ ಇಲಾಖೆಯಲ್ಲೇ ನಡೀತಾ ಇದೆ ಎರಡೂವರೆ ಕೋಟಿ ರೂಪಾಯಿ ಚರ್ಚೆ. ಹಿರಿಯ ಅಧಿಕಾರಿಗಳಿಗೆ ಕೊಡೋದಿಕ್ಕೆ ಪಿ ಎಸ್ ಐ ಮನೆಯಲ್ಲಿ ಹಣ ಇಡಲಾಗಿತ್ತು. ಮಂತ್ಲಿ ಕಲೆಕ್ಷನ್ ಅದೆಲ್ಲ ಅದೆಲ್ಲವೂ ಮಂತ್ಲಿ ಕಲೆಕ್ಷನ್. ಅಷ್ಟು ಹಣ ಪಿ ಎಸ್ ಐ ಮನೆಯಲ್ಲಿತ್ತು. ಒಂಥರ ಬ್ಯಾಂಕ್ ತರ ಇಟ್ಕೊಂಡಿದ್ರು ಇವರು. ಸ್ಟೇಷನ್ ಪಕ್ಕದಲ್ಲೇ ಮನೆ ಇದೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಖಜಾನೆಯನ್ನಾಗಿ ಮಾಡ್ಕೊಂಡಿದ್ರು ಅಂತ ಅನ್ನಿಸ್ತಾ ಇದೆ. ಬಟಾ ಬಯಲಾಗ್ತಾ ಇದೆಯಾ ಬೆಂಗಳೂರು ಪೊಲೀಸರ ಭ್ರಷ್ಟಾಚಾರ? ದರೋಡೆ ಕೇಸ್ ಬಗ್ಗೆ ಈಗ ಪೊಲೀಸ್ ಇನ್ಸ್ಪೆಕ್ಟರ್ ನಟರಾಜ್ ಅವರು ಬಾಯಿ ಬಿಡ್ತಾ ಇಲ್ಲ. ಏನ್ ಸಾರ್, ನಿಮ್ಮದೇ ಇಲಾಖೆಯಲ್ಲಿ ನಿಮ್ಮದೇ ಸ್ಟೇಷನ್ ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಮನೆಯಲ್ಲಿ ಕಳ್ಳತನ ಆಗೋಗ್ಬಿಟ್ಟಿದೆ, ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂದ್ರೆ ಇನ್ಸ್ಪೆಕ್ಟರ್ ನಟರಾಜ್ ಕೊಡ್ತಾ ಇಲ್ಲ. ಭಾರಿ ಕುತೂಹಲ ಕೆರಳಿಸ್ತಾ ಇದೆ ಪಿ ಎಸ್ ಐ ಮನೆ ದರೋಡೆ ಕೇಸ್.